ನಾವೆಲ್ಲೆಲ್ಲೂ ಪ್ಲಾನ್ ಮಾಡಿ ಇರ್ತೇವ, ಇದು ಮಾತಾಡ್ಬೇಕು ಅದು ಮಾತಾಡ್ಬೇಕು, ಅರ್ಧ ನರ್ವಸ್ ಅಲ್ಲಿ ಹೋಗ್ಬಿಡ್ತದೆ, ಇನ್ನೊಂದು ಅರ್ಧ ಇವರೆಲ್ಲ ಮಾತಾಡಿರ್ತಾರೆ. ಓಕೆ, ಸೊ ಅದೇ Scam seventeen seventy ಈ ಸಿನಿಮಾದಲ್ಲಿ ಎಷ್ಟು ಮೆಸೇಜ್ ಇದೆಯೋ ಅಷ್ಟೇ ಎಂಟರ್ಟೈನಿಂಗು ಆಗಿದೆ. ಸೊ ಯಾರು ಮರಿಬೇಡಿ, ಸಿನಿಮಾ ಅಂತಂದಾಗ ಎಂಟರ್ಟೈನಿಂಗು ಇದೆ. ಸೊ ಕಂಪ್ಲೀಟ್ ಎಂಟರ್ಟೈನಿಂಗು ಎಲ್ಲ ನೋಡಿದಂಥ ಒಂದು ಸಿನಿಮಾ. ಹಾಗೆ ಈ ಸಿನಿಮಾದಲ್ಲಿ ಮಾಡ್ಲಿಕ್ಕೆ ತುಂಬ ಅಂದ್ರೆ ಖುಷಿಯಿಂದ ಮಾಡಿದ್ದೇವೆ ನಾವು ಶೂಟಿಂಗ್ ಸೆಟ್ಟಲ್ಲಿ ಆಗಿರಲಿ. ಹಾಗೆ ನಮ್ಮ ಪ್ರೊಡ್ಯೂಸರ್ ಸಾರಿಗೂ ವಿಕಾಸ್ ಅಣ್ಣನಿಗೂ ತುಂಬ ತುಂಬ thanks. And ಅವರು ಇನ್ನೊಂದು ದೊಡ್ಡ thanks ಅಂದರೆ ಇವರಿಬ್ಬರು ನನಗೆ ತುಂಬ ಕಾದಿದ್ದಾರೆ. ನಾನು ಕಾಂತಾರ ಟೈಮಲ್ಲಿ ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ, ಅಂದರೆ ಶೂಟಿಂಗ್ ಟೈಮಲ್ಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಆ ಟೈಮಲ್ಲಿ ಕಾಲ್ ಮಾಡ್ತಾಯಿದ್ರು, ನನ್ನ ಕಾಲ್ ಸಿಗ್ತಾ ಇರಲಿಲ್ಲ. ಪಾಪ ವೆಯ್ಟ್ ಮಾಡಿ ಅದಾದಮೇಲೆ ಯಾರ್ಯಾರೋ ನನಗೆ ಅಲ್ಲಿ ಸೆಟ್ಟಲ್ಲೆಲ್ಲ ಬಂದವರೆಲ್ಲ ಹೇಳ್ಕೊಂಡು ಫೋನ್ ಎತ್ತಿಲ್ಲ ಅಂತ ನೀವು ಅಂತ. ಸೊ ಅಲ್ಲಿಂದ ಫೋನ್ ಎತ್ತಿ ಮಾತಾಡಿ ನಿಮಗೆ ಕಾಯ್ತಾ ಇದ್ವಿ ಅಂತ ಹೇಳಿ ಶೂಟಿಂಗ್ ಸ್ಟಾರ್ಟ್ ಮಾಡಿದೆ ನಾವು. ಸೊ ಒಳ್ಳೆ ಒಂದು ಮೂಮೆಂಟ್. ತುಂಬ ಫ್ರೆಂಡ್ಸು ಸಿಕ್ಕಿದ್ದಾರೆ ನನಗೆ, ಧನುಷ್, ಹಾಗೆ ಸೀತಾ, ವೈಷ್ಣವಿ, ಹಾಗೆ ತುಂಬ ಜನ ಇದ್ದಾರೆ. ಇನ್ನು ಈ ಪಾತ್ರದಲ್ಲಿ ಹೇಗೆಂದರೆ ಅಲ್ಲೇನೋ ದಡ್ಡ ಆಗಿ ಸುಮ್ಮನೆ ಹೋಗ್ತಿದ್ ನಾವು, ಇಲ್ಲೇನೋ ಮಾತಾಡ್ತಿದ್ದೆ ನಾನು. ಸೊ ಆ ಒಂದು ವ್ಯತ್ಯಾಸ ಇದೆ. ಹಾಗೆ ತುಂಬ ಚುರುಕಾಗಿ ಎಲ್ಲರ ಹತ್ರ ಮಾತಾಡ್ತಾ, ನನ್ನ ನಿಜ ಲೈಫಲ್ಲಿ ಹಾಗಿಲ್ಲ, ಸೊ ನನ್ನ ಆಪೋಸಿಟ್ ಆಗಿ ನಾನು ಮಾಡ್ತಾ ಇದ್ದೇನೆ. ಸೊ ಅದು ಒಳ್ಳೆ ಮೂಡಿ ಬಂದಿದೆ, ನಂಗೆ ತುಂಬ ಖುಷಿ ಆಯಿತು ಆ ಪಾತ್ರ. ವರ್ಕ್ಶಾಪ್ ಮಾಡ್ತಾ ಇರಬೇಕಾದ್ರೂ ಸೀರಿಯಸ್ ಹೇಳ್ತೇನೆ, ಡೈರೆಕ್ಟರ್ ಸರ್ ರಾತ್ರಿ ಬಂದು ಶೂಟಿಂಗ್ ಮುಗಿಸಿ ನೈಟ್ ಬಂದು ನನಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. ಯಾಕಂದರೆ ಬೆಂಗಳೂರು ಸ್ಲ್ಯಾಂಗ್ ಆಗಬೇಕಿತ್ತು, ನಂಗೆ ಬೆಂಗಳೂರು ಸ್ಲ್ಯಾಂಗ್ ಬರ್ತಾ ಇರಲಿಲ್ಲ, ಲಿಟಲ್ ಬಿಟ್ ಮಿಕ್ಸ್ ಮಂಗಳೂರು, ಈಗಲೂ ಗೊತ್ತಾಗ್ತಿರ್ಬೋದು ಕೆಲವರಿಗೆ. ಸೊ ಹಾಗೆ ಆ ಥರ ಒಂದು ಕ್ಯಾರೆಕ್ಟರ್ ಚುರುಕಾಗಿರುವಂಥ Ranjan.